ದಿದ್ರೆ ತಿಳ್ಕೊಳ್ಳೋದು ಗೊತ್ತಾ ಓಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ ಹಾಕೋ ತಯಾರಿ ಏನ್ ಬೇಕಾ ಹೇಳಪ್ಪ ಓಟರ್ ಇಡಿ ಸರೀಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ತಿನ್ ಚೀಟಿ ತಗುದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಗೊತ್ತೇನು ಮತದಾರರ ಪಟ್ಟೀಲಿ ಹೆಸರಾಯ್ತಾ ಅಂತ ಕಂಡ್ರಾರ ಮಾಡಿ ಮತದಾರರ ಪಟ್ಟೀಲಿ ನೋಡಿರೇ ನ ನಿಮ್ ಹೆಸರ ನೀವು ನೋಡಿರೇ ನ ಹೆಸರು ಹೆಸರ ಏನು ಮಾಡಬೇಕು ಮಾಡ್ಬೇಕುಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಹಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಪ್ಪ ಅದ್ರ ಜೊತೆ ಒಟರು ಹೆಲ್ಪ್ ಲೈನ್ ಪನ್ನೊಮ್ಮೆ ಕಂಡ್ರ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾತಾ ಮಾಡಿ ಏನ್ರ ಕೊಟ್ರ ಸೀರೆ ಕುಕ್ಕರ್ ಆಮಿಷ ಇಟ್ಟ ಚಿಲ್ರ ಕಾಸಿಗೋಟನ್ನು ಮಾರ ಕೆಟ್ರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಅಯ್ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಏನಾಗ್ತದೋಯ್ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಆಗ್ತೈತಿ ದೇಶ ಸುಭೀಕ್ಷವಾಗುತ್ತೈತು ಚಿರಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟೆಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಆಹಾ ಇದಪ್ಪ ಚಲೋ ವಿಷಯ ಇಷ್ಟೆಲ್ಲ ಸೌಕರ್ಯ ಇದನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ದೇಶದ ಪ್ರಗತಿಗೆ ಈ ಸಾರಿ ನಾವು ವೋಟ್ ಮಾಡೋದೆ ಏನಂದ್ರಿ ಈ ಸಾರಿ ಓಟು ನಮ್ದು ದೇ ಮಾಡಿ ವೋಟು